ಈ ಒಂದು ಕಾಂಪಿಟೇಷನ್ ಟೋಟಲ್ ಕ್ಯಾಶ್ ಪ್ರೈಸ್ ಎರಡು ಲಕ್ಷ ರೂಪಾಯಿ ಇದ್ದು, ಮೊದಲನೇ ಬಹುಮಾನ ಕೆಎಲ್ಇ ಟೆಕ್ ಟ್ರೋಫಿ ಮತ್ತು ಮೂವತ್ತೈದು ಸಾವಿರ ರೂಪಾಯಿ ಆಗಿರ್ತದೆ. ಟೋಟಲಿ ಎಪ್ಪತ್ತೈದು ಟ್ರೋಫೀಸನ್ನು ಚಿಕ್ಕ ಮಕ್ಕಳಿಗಾಗಿ ನಾವು ಅದನ್ನು ನೀಡ್ತಾ ಇದ್ದೇವೆ. ಟೂರ್ನಮೆಂಟ್ ಇನಾಗ್ರೇಷನ್ ಇಪ್ಪತ್ತೆರಡನೇ ತಾರೀಕು ಜೂನ್ ಇಪ್ಪತ್ತೆರಡು ಶನಿವಾರದಂದು ಒಂಬತ್ತುವರೆಗೆ ನಡೆಯುತ್ತೆ. ಅದರ ನಂತರ ಪ್ಲೇಯರ್ಸ್ ಮೀಟ್ ಆಗುತ್ತೆ. ಹಾಗೆ ಈ ಒಂದು ಟೂರ್ನಮೆಂಟು ಒಂಬತ್ತು ರೌಂಡ್ ಒಳಗೊಂಡಿರುತ್ತೆ. ಶನಿವಾರ ದಿವಸ ಐದು ರೌಂಡ್ ನಡೆಸಲಾಗುತ್ತೆ. ಆನಂತರ ರವಿವಾರ ದಿವಸ ನಾಲ್ಕು ರೌಂಡ್ ಇರುತ್ತೆ. ಅದ ನಂತರ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಈ ಒಂದು ಟೂರ್ನಮೆಂಟಿಗೆ ರಿಜಿಸ್ಟ್ರೇಷನ್ ಫೀ ಅಂತೇಳಿ ಒಂದು ಸಾವಿರ ರೂಪಾಯಿನ ನಿಗದಿ ಮಾಡಲಾಗಿದೆ. ತೌಸಂಡ್ ರುಪೀಸ್ ರಿಜಿಸ್ಟ್ರೇಷನ್ ಫೀ ಮತ್ತು ಆ, ಆಡುವಂಥ ಆಟಗಾರರು ಎ ಐ ಸಿ ಎಫ್ ಅಂದ್ರೆ ಆಲ್ ಇಂಡಿಯಾ ಚೆಸ್ ಫೆಡರೇಷನ್ ಮತ್ತು ಕರ್ನಾಟಕ ಸ್ಟೇಟ್ ಚೆಸ್ ಅಸೋಸಿಯೇಷನ್ನ ಒಂದು ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತೆ ಆ ಪ್ಲೇಯರ್ಸು. ಅನಂತರ ಗ್ರ್ಯಾಂಡ್ ಮಾಸ್ಟರ್, ವುಮೆನ್ ಗ್ರ್ಯಾಂಡ್ ಮಾಸ್ಟರ್ಸಿಗೆ, ಇಂಟರ್ನ್ಯಾಷನಲ್ ಮಾಸ್ಟರ್ಸಿಗೆ, ಅನಂತರ ವುಮೆನ್ ಇಂಟರ್ನ್ಯಾಷನಲ್ ಮಾಸ್ಟರ್ಸ್ಗೆ ರಿಜಿಸ್ಟ್ರೇಷನ್ ಫ್ರೀ ಆಗಿರುತ್ತೆ, ಸಾವಿರ ರೂಪಾಯಿ ಆಗಿರುತ್ತೆ. ಮೊದಲ ಮೂವತ್ತು ಪ್ಲೇಸ್ಗಳಿಗೆ, ಮೊದಲ ಮೂವತ್ತು ಸ್ಥಾನಗಳಿಗೆ ಕ್ಯಾಶ್ ಪ್ರೈಸ್ ಇರುತ್ತೆ. ಅದೇ ರೀತಿಯಾಗಿ ಅದ್ರ ಜೊತೆ best women player first and second place, best veteran player ಅರವತ್ತು ವರ್ಷಕ್ಕಿಂತ ಜಾಸ್ತಿ ಆದವರಿಗೆ ಫಸ್ಟ್ ಆ್ಯಂಡ್ ಸೆಕೆಂಡ್ ಪ್ಲೇಸ್ ಕೊಡಲಾಗುತ್ತೆ. ಬೆಸ್ಟ್ ಅನ್ರೇಟೆಡ್ ಪ್ಲೇಯರ್ ಅಂದ್ರೆ ಹೊಸದಾಗಿ ರೇಟಿಂಗ್ ಟೂರ್ನಮೆಂಟ್ ಆಡ್ತಾ ಇದ್ದವರು, ಅದರಲ್ಲಿ ಫಸ್ಟ್ ಆ್ಯಂಡ್ ಸೆಕೆಂಡ್ ಪ್ಲೇಸ್ ಬಂದವರು ಕೂಡ ಫಸ್ಟ್ ಆ್ಯಂಡ್ ಸೆಕೆಂಡ್ ಪ್ಲೇಸ್ ಅನ್ನ ಕೊಡಲಾಗುತ್ತೆ. ಅನಂತರ best Dharwad district player, best Hubli player ಅನ್ನು ಕೂಡ ಫಸ್ಟ್ ಆ್ಯಂಡ್ ಸೆಕೆಂಡ್ ಪ್ಲೇಸ್ ಅನ್ನ ಕೊಡಲಾಗುತ್ತೆ. ಅದೇ ರೀತಿಯಾಗಿ prize for separately boys and ಗರ್ಲ್ಸ್ಗೆ, ಹುಡುಗರಿಗೆ ಮತ್ತು ಹುಡುಗಿಯರಿಗಾಗಿ ಮೊದಲ ಆ, ಐದು ಪ್ಲೇಸ್ಗಳಲ್ಲಿ ಕೊಡಲಾಗುತ್ತೆ. ಅದು ಅಂಡರ್ ಏಟ್ ಬಾಯ್ಸ್, ಎಂಟು ವಯಸ್ಸಿನ ಒಳಗಿನವರಿಗೆ, ಎಂಟು ವಯಸ್ಸಿನ, ಹತ್ತು ವಯಸ್ಸಿನ ಒಳಗಿನವರಿಗೆ, ಹನ್ನೆರಡು ವಯಸ್ಸಿನ ಒಳಗಿನವರಿಗೆ, ನಾಲ್ಕು ವಯಸ್ಸು ಒಳಗಿನವರಿಗೆ ನೀಡಲಾಗುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಪ್ರೈಸ್ ಕೂಡ ಧಾರವಾಡ ಡಿಸ್ಟ್ರಿಕ್ಟ್ ಪ್ಲೇಯರ್ಸ್ಗಾಗಿ, ಧಾರವಾಡ ಡಿಸ್ಟ್ರಿಕ್ಟ್ ಬಾಯ್ಸ್ ಆ್ಯಂಡ್ ಗರ್ಲ್ಸ್ಗೆ ಒನ್, ಟೂ, ತ್ರೀ ಮೂರು ಪ್ಲೇಸ್ಗಳನ್ನ ಕೊಡಲಾಗುತ್ತೆ. ಅದು ಕೂಡ under eight, under ten, under twelve and under fourteen age ಕ್ಯಾಟಗರಿಯಲ್ಲಿ. ಹಾಗೆ ಅದೇ ರೀತಿಯಾಗಿ ಆ, ಜಾಸ್ತಿ ವಯಸ್ಸಾದ ಆಟಗಾರರು ಕೂಡ ರಿಕಗ್ನೈಸ್ ಮಾಡ್ತೀವಿ. ಆ್ಯಂಡ್ ಚೆಸ್ ಒಂದು ಇನ್ಸ್ಟಿಟ್ಯೂಷನ್ ಇಂದ ಮ್ಯಾಕ್ಸಿಮಮ್ ಪ್ಲೇಯರ್ಸ್ ಯಾರು ಬರ್ತಾರೆ, ಆ ಒಂದು ಇನ್ಸ್ಟಿಟ್ಯೂಷನ್ ಕೂಡ ರಿಕಗ್ನೈಸ್ ಮಾಡ್ತೀವಿ. ಸೊ ಈ ಒಂದು ಟೂರ್ನಮೆಂಟು ಇದು ಓಪನ್ ಫಾರ್ ಆಲ್. ಇಲ್ಲಿ ಯಾವುದೇ ರೀತಿಯ ಏಜ್ ಲಿಮಿಟ್ ಆಗಲಿ ಅಥವಾ ಯಾವುದೇ ಸ್ಟೇಟಿಂದ ಆಗಲಿ ಆ ರೀತಿ ಏನಿರಲ್ಲ. It's open for all. And ಇದರಲ್ಲಿ ಯಾವುದು ಫಿಡೆ ಲಾ ಆಫ್ ಚೆಸ್ನಲ್ಲಿ ಟೂರ್ನಮೆಂಟ್ ಅನ್ನು ನಡೆಸಲಾಗುತ್ತೆ. ನಾನು ಹೇಳಿದಾಗೆ ಎ ಐ ಸಿ ಎಫ್ ಮತ್ತು K S C registration must and should ಆಗಿರುತ್ತೆ.